ಫ್ರೆಂಡ್ಸ್, ಇದು ನಾವು ನಮ್ಮ ಹಸ್ಬೆಂಡ್ ಊರಿಗೆ ಹೋದಾಗ ಅಲ್ಲೇ ನಮ್ಮನೆ ತೋರಿಸಿದ್ನಲ್ಲ, ನಮ್ಮನೆಯಿಂದ ಸ್ವಲ್ಪ ಮುಂದೆ ಹೋದರೆ ಈ ಥರ ನಮ್ಮದು ತೋಟ ಸಿಗುತ್ತೆ ನೋಡಿ. ಇಲ್ಲಿಂದ ಇದು ಸಹ ಇಲ್ಲಿಂದನೂ ಇದು ಫುಲ್ ಎಂಡ್ವರೆಗೂ ನಮ್ಮದೇ ಅಂತ, ನಮ್ಮದೇ ಅದು. ಇದು ಮನೆ ಬಂದು ನಮ್ಮ ಹಸ್ಬೆಂಡ್ ಅವರ ಅಣ್ಣ ಅವ್ರದ್ದು ಮನೆ. ಸೊ ಇದು ಇನ್ನೂ ಫಿನಿಶಿಂಗ್ ಆಗಿಲ್ಲ, ಆದರೂ ನಾನು ನಿಮಗೆ ತೋರಿಸಿದ್ದೀನಿ. ಫಿನಿಶಿಂಗ್ ಆದಮೇಲೆ ಇದ್ರ ಗುರುಪ್ರವೇಶಕ್ಕೆ ನಾನು ವಿಡಿಯೋ ಮಾಡ್ತೀನಿ, ಆವಾಗ ನಿಮಗೆ ಫುಲ್ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ. ಇನ್ನು ಫಿನಿಶಿಂಗ್ ಆಗಿಲ್ಲ, ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ, ನೋಡ್ಕೊಂಡು ಹಾಗೆ ಹೋಗೋಣ ಅಂತ ಬಂದಿದ್ವಿ. ಆದ್ದರಿಂದ ಇನ್ನು ಫಿನಿಶಿಂಗ್ ಆದಮೇಲೆ ಕಂಪ್ಲೀಟ್ ಈ ಹೋಮ್ ಟೂರ್ನ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಕಂಪ್ಲೀಟ್ ಆಗಿಲ್ಲ. ಸೊ ಇವಾಗ ಟೈಲ್ಸ್ ಹಾಕ್ತಾ ಇದ್ದಾರೆ.
ಚೆನ್ನಾಗೈತೆ, ಹೋಗಿ ಹಿಂದೆ ಹೋಗು ಒಂದ್ ರೌಂಡ್ ಹಿಂಗ್ ಹೋಗಿ ಕರ್ಕೊಂಡು ಹೋಗೋಣ.
ಇದು ನೋಡ್ತಿದ್ದೀರಾ ಅಲ್ವಾ, ಇದು ಏನಿದೆ, ಇದು ಫುಲ್ ನಮ್ಮದೇ. ಇಲ್ಲಿಂದ ಇಲ್ಲಿವರೆಗೂ ನಮ್ಮದೇ. ಈ ಸೆಂಟ್ರಲ್ಲಿ ಒಂದು ರೋಡ್ ಬರುತ್ತೆ ನೋಡಿ. ಈ ಥರ ಇದೆ ಮನೆ, ಚೆನ್ನಾಗಿದೆ. ಸೊ ಕಂಪ್ಲೀಟ್ ಆದಮೇಲೆ ಒಂದು ಫೈನಲ್ ಲುಕ್ ಹೇಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಯಾವಾಗ ಗುರುಪ್ರವೇಶ? ಹ್ಮ್.
ಫೆಬ್ರವರಿನೇ.
ಹ್ಮ್.
ಹಾಗೆ ಮುಂದೆ ಹೋಗ್ತಾ ಮುಂದೆ ಅವರೆಕಾಯಿ ಗಿಡ ಎಲ್ಲ ಇದೆ, ತಗರಿಕಾಯಿ ಗಿಡ ಇದೆ. ಸೊ ಕುಂಬಳಕಾಯಿ ಸಹ ಬಿಟ್ಟಿತ್ತು, ಜೋಳ ಈ ಥರ ಎಲ್ಲ ಹಾಕಿದ್ದಾರೆ. ಮಾವಿನ ಮರ ಇದೆ, ಮಾವಿನ ತೋಪು ಒಳಗಡೆ ಈ ಥರ ಎಲ್ಲ ಬೆಳೆದಿದ್ದೀವಿ. ಇದೆಲ್ಲ ನಮ್ಮದೇನೆ ನೋಡಿ. ಅವರೆಕಾಯಿ ಕಿತ್ಕೊಳ್ಳೋಣ ಅಂತ ಬಂದಿದ್ವಿ. ಇವರು ನಮ್ಮ ಹಸ್ಬೆಂಡ್ ಅವರ ಅಕ್ಕ. ಕಾಮಿಡಿ ಮಾಡಿಕೊಂಡು ಮಾತಾಡ್ತಾ ಇದ್ವಿ. ಸೊ ನಾನು ಅವರೆಕಾಯಿ ಕೀಳ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ಅಲ್ವಾ ಅಪರೂಪಕ್ಕೆ ಹೋಗಿರೋದ್ರಿಂದ. ಈ ಥರ ಎಲ್ಲ ರೇರು, ನಾನು ಯಾವತ್ತೂ ಈ ಥರ ಮಾಡೇ ಇರಲಿಲ್ಲ. ಸೊ ಏನೋ ಒಂಥರ ಖುಷಿ ಆಗುತ್ತೆ ಅವರೆಕಾಯಿ ಬಿಡಿಸೋದ್ರಿಂದ. ಚೆನ್ನಾಗಿತ್ತು ಅವರೆಕಾಯಿ, ತುಂಬಾ ಚೆನ್ನಾಗಿತ್ತು. ನಾನು ಸಹ ಊರಿಗೆ ತಗೊಂಬಂದಿದ್ದೀನಿ. ನೋಡ್ತಿದ್ದೀರಾ ಅಲ್ವಾ ಅವರೆಕಾಯಿ ಗಿಡನ? ಇದರಲ್ಲಿ ಆಲೇ ಒಂದು 3-4 ಸರಿ ಎಲ್ಲ ಕಿತ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಸೊ ಎಲ್ಲೋ ಒಂದೊಂದು ಕಾಯಿ ಇತ್ತು, ಬಟ್ ಚೆನ್ನಾಗಿತ್ತು ಅವರೆಕಾಯಿ, ತುಂಬ ಫ್ರೆಶ್ ಆಗಿತ್ತು. ನೋಡಿ ಎಷ್ಟೊಂದು ಅವರೆಕಾಯಿ ಇದೆ, ಬಟ್ ಇದೆ ಅಂತಲೇ ಗೊತ್ತಾಗಲ್ಲ. ಅಲ್ಲೂ ಎಷ್ಟೊಂದು ಬಿಡಿಸ್ಕೊಂಡ್ವಿ ಅಂದರೆ ತುಂಬ ಬಿಡಿಸ್ಕೊಂಡ್ವಿ ಅವರೆಕಾಯಿನ.
ನಮ್ಮ ಹಸ್ಬೆಂಡ್ ಅವ್ರ ಊರಿಗೆ ಹೋದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಅಲ್ಲೆಲ್ಲ ಈ ಥರ ಗಿಡಗಳು ಮತ್ತು ಏನೇನೋ ತರಕಾರಿಗಳೆಲ್ಲ ಬೆಳೆದಿರ್ತಾರೆ, ಕಿತ್ಕೊಂಡು ಮತ್ತು ನಾವು ಸಹ ಊರಿಗೆ ತಗೊಂಡು ಬಂದ್ವಿ. ಮತ್ತು ಎಲ್ಲ ಕಾಮಿಡಿ ಮಾಡಿಕೊಂಡು ನಗಾಡಿಕೊಂಡು ಅವರೆಕಾಯಿ ಎಲ್ಲ ಬಿಡಿಸ್ಕೊಂಡು ಖುಷಿಯಾಗಿತ್ತು. ನೋಡಿ, ನಮ್ಮ ಹಸ್ಬೆಂಡ್ ಅವರ ಅಕ್ಕ ಇವರು ಇಬ್ಬರೂ, ಇವರು ಸಹ ಅವರೆಕಾಯಿ ಬಿಡಿಸ್ತಿದ್ದಾರೆ. ಫುಲ್ ಕಾಮಿಡಿ ಮಾಡಿಕೊಂಡು ನಗಾಡ್ತಾಯಿದ್ರು, ಏನೇನೋ ಹೇಳ್ಕೊಂಡು. ತುಂಬಾ ಚೆನ್ನಾಗಿತ್ತು. ನೋಡ್ತಿದ್ದೀರಾ ಅಲ್ವಾ, ಇದು ತಗರಿಕಾಯಿ ಗಿಡ. ತಗರಿಕಾಯಿ ತುಂಬಾ ಚೆನ್ನಾಗಿತ್ತು. ತಗರಿಕಾಯಿ ಕಡಿಮೆ ಬಿಡಿಸ್ಕೊಂಡ್ವಿ ಮತ್ತು ಅವರೆಕಾಯಿ ಜಾಸ್ತಿ ಬಿಡಿಸ್ಕೊಂಡ್ವಿ. ಇದು ನಮ್ಮನೇಲೆ ಬೆಳೆದಿರೋ ಅಂಥ ಗಿಡಗಳು ಹಾಕಿರೋದು. ಅವರು ಎಲ್ಲ ಹೇಳ್ತಾಯಿದ್ರು, ಇದೆಲ್ಲ ನಾವು ಏನು ಜಾಸ್ತಿ ಕೆಮಿಕಲ್ ಹಾಕದೆ ಅದೇ ಬೆಳ್ಕೊಂಡಿರೋದು, ಆರ್ಗ್ಯಾನಿಕ್ ಅಂತ ಎಲ್ಲ ಮಾತಾಡ್ತಾಯಿದ್ರು. ನಮ್ಮ ಹಸ್ಬೆಂಡ್ ಮುಂದೆ ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ. ತಗರಿಕಾಯಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಎಷ್ಟೊಂದು ಬಿಟ್ಟಿದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನಾನು ಸಹ ತೋರಿಸ್ತೀನಿ ಹೇಗಿದೆ ಅನ್ನೋದನ್ನು, ನೋಡ್ತಾ ಹೋಗಿ. ಚೆನ್ನಾಗಿದೆ. ನಾನು ಅಪರೂಪಕ್ಕೆ ಹೋಗಿರೋದ್ರಿಂದ ನನಗೂ ಖುಷಿ ಆಯಿತು. ನಾನು ಇದೆಲ್ಲ ನೋಡಬೇಕು ಹೇಗಿರುತ್ತೆ ಅಂತ ನಾನು ಸಹ ಬಂದೆ. ಬಂದಮೇಲೆ ನಾನು ಅವರೆಕಾಯಿ ಬಿಡಿಸ್ತಾ ಇದ್ದೀನಿ ನೋಡಿ. ಪ್ಲೀಸ್ ಹೊಸದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ. ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ. ನೋಡ್ತಿದ್ದೀರಲ್ವ ಎಷ್ಟೊಂದು ಬಿಡಿಸ್ಕೊಂಡಿದ್ದೀವಿ ನೋಡಿ ಅಲ್ಲಿ ಅವರೆಕಾಯಿ. ನೋಡಿ, ಇದು ಅಲಸಂದೆಕಾಯಿ ನಾನು ಇಟ್ಕೊಂಡಿರೋದು ಕೈಯಲ್ಲಿ. ಇದು ಅವರೆಕಾಯಿ ಮತ್ತು ತಗರಿಕಾಯಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ತಗರಿಕಾಯಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿತ್ತು. ಎಲ್ಲ ಆರ್ಗ್ಯಾನಿಕ್ಕಾಗಿ, ಅಂದರೆ ಯಾವುದೇ ಥರ ಮೆಡಿಷನ್ ಹಾಕದೆ ಜಾಸ್ತಿ ಬೆಳೆಯೋದು, ಆದ್ದರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸಾಂಬಾರು ಮಾಡಿದಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದೇ ಅವರೆಕಾಯಿ ನಾವು ತೊಗೋಬೇಕು ಅಂದರೆ ಸಿಟಿನಲ್ಲಿ 1 kg 50 rupees ಇದೆ ನಮ್ಮ ಏರಿಯಾದಲ್ಲಿ. ಬಟ್ ಬೇರೆ ಕಡೆ ಹೇಗಿದೆಯೋ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ 1 kg ಬಂದು ಅವರೆಕಾಯಿ 50 ರೂಪಾಯಿ, ತಗರಿಕಾಯಿನೂ ಸಹ 50 ರೂಪಾಯಿ ಇದೆ, 1 ರೂಪಾಯಿಗೆ ಸಹ ಕಮ್ಮಿ ಇಲ್ಲ.
ತುಂಬ ಚೆನ್ನಾಗಿದೆ, ಖುಷಿ ಆಯಿತು ನನಗೆ. ನೆಕ್ಸ್ಟ್ ನೋಡಿ ಕಾಮೆಂಟ್.
ಯಾರ್ದು?
ನಾಟಿ ಕೋಳಿ ಮಾಡಿದ್ರೆ ಬರೋದು.
ವಿಡಿಯೋ ಮಾಡ್ತೀನಿ ಅಂತ ಹೇಳು. ಇವ್ರು ಗೌರ್ಮೆಂಟ್ ಎಂಪ್ಲಾಯ್ ಕಮ್ಮನ ನಮ್ಮ ಚಿಚ್ಚಿನೆಲ್ಲಾನು ತೋರಿಸ್ತೀನಿ. ಇವರು ಅಂಬಿ Megha.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ಏನೋ ತೋಟ ಅಲ್ವ, ತೋಟದ ಹತ್ರ ಬಂದಿದ್ದೀವಿ ಅವರೆಕಾಯಿ ಕೀಳೋಣ ಅಂತ. ಇವರು ನಮ್ಮ ಅತ್ತಿಗೆ ಮಗ ನವೀನ. ಹಾಯ್ ಮಾಡು. ನಮ್ಮ ಪಾಪು, ನಾನು ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಎಲ್ಲರೂ ಬಂದಿದ್ದೀವಿ ಅವರೆಕಾಯಿ ಕೀಳೋಣ ಅಂತ. ಸೊ ಇಲ್ಲಿ ಅವರೆಕಾಯಿ, ತಗರಿಕಾಯಿ ಮತ್ತು ಮಾವಿನ ಮರ, ಮಾವಿನ ತೋಪು ಅಂತೀವಿ, ಇದ್ರೊಳಗಡೆನೆ ಎಲ್ಲ ಬೆಳೆದಿದ್ದೀವಿ ನೋಡಿ. ನಿಮಗೂ ಒಂದ್ಸರಿ ತೋರಿಸ್ತೀನಿ.
ಇವರು ಗೌರ್ಮೆಂಟ್ ಎಂಪ್ಲಾಯ್ ಅಂತ.
ಅವೇ ಕುಂಬಳಕಾಯಿ ಬೆಳಿತೀವಿ, ತಗರಿಕಾಯಿ ಬೆಳಿತೀವಿ.
ಏನಮ್ಮ ಇಲ್ಲ ನೋಡು,
ಸಿಟಿಯಾಗಿರೋ ಕೀಳಾಕ್ ಬರ್ತದ ಇಲ್ಲ ನೋಡ್ರಿ ಎಲ್ಲಾರುನು.
ನೋಡಿ ಹೇಳ್ತವ್ರೆ ನೋಡಿ.
ಗೌರ್ಮೆಂಟ್ ಎಂಪ್ಲಾಯ್
ಹಾ, ಎಲ್ಲ ಹೇಳ್ತಾ ಇದ್ದೀರಿ. ಅಲೇ ಅಲೇ ಪಾಪು.
ಹ್ಞೂ.
ಸರಿ ಅಲ್ಲೇ ಸರಿಕಾ.
ಸಾರು ಆಡ್ಕೊಂಬಿಡು, ಅದಕ್ಕೆ ಆಡ್ಕೊಂಬಿಡು.
ಎಲ್ಲ ಆರ್ಗ್ಯಾನಿಕ್, ಯಾವುದೇ ಥರ ಮೆಡಿಷನ್ ಆಗದೆ ಬೆಳೆದಿರೋ ಅಂಥ ಅವರೆಕಾಯಿ ಇದು ಮತ್ತು ತೆಗ್ರಿಕಾಯಿ. ನೋಡಿ ನಮ್ಮ ಪಾಪು ಅಳ್ತಿದ್ಲು, ಕರ್ಕೊ ಬಂದಿದ್ದೀವಿ.
ಕರ್ಕೊಂಬಂದಿದ್ದು ಅಜ್ಜಿನ ಹೊರ್ತೆ ಅಜ್ಜಿ.
ಪಾಪ ಸೇ ಹಾಯ್.
ಬಾಯ್ ಮಾಡು,
ಹಾಯ್
ಬಾಯ್ ಮಾಡು.
ನೋಡಿ, ಸ್ವೀಟ್ ಕಾರ್ನ್ ತಿಂತಿದ್ದಾಳೆ, ಸ್ವೀಟ್ ಕಾರ್ನ್. ಹಾಯ್. ಇದೆಲ್ಲ ನಮ್ಮದೇ, ಫುಲ್ ಎಂಡ್ವರೆಗೂ ನಮ್ಮದೇ ಮಾವಿನ ತೋಪು ಅಲ್ಲ,
ಇಲ್ಲ ತಾನೇ?
ಕಾಣಿಸ್ತಿದೆ ಅಲ್ವಾ ಮಾವಿನ ಮರ. ಸೊ ಇದೆಲ್ಲ ನಮ್ಮದು ಮಾವಿನ ಮರ. ವಿಲೇಜಿಗೆ ಬಂದರೆ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ, ಎಲ್ಲ ಸಿಗುತ್ತೆ. ಸೊ ಎಲ್ಲನೂ ಕಿತ್ಕೊಬೋದು. ನೋಡಿ ಎಷ್ಟೊಂದಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಈ ಥರ ಎಲ್ಲ. ಅಂದರೆ ನಮ್ಮ ಮನೆ ಹತ್ರನೇ ಇರೋದು, ಸ್ವಲ್ಪನೇ ವಾಕಬಲ್, ವಾಕ್ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ನೋಡಿ. ಸೊ ಇವಾಗ ಫಂಕ್ಷನ್ ಎಲ್ಲ ಮುಗೀತು, ಹಾಗಾಗಿ ಫಂಕ್ಷನ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ನೋಡಿ. ಏನಂದ ಬಾರ, ಹಾಯ್ ಮಾಡು. ಇವನು ನಮ್ಮ ಬಾವನ ಮಗ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಣ್ಣನ ಮಗ.
ನಮ್ಮ ರಾಗಕ್ಕೆ ಎಷ್ಟು ವರ್ಷ ಆಗೈತೆ, ಅಷ್ಟು ವರ್ಷ ಆಗೈತೆ.
ನೋಡಿ ಎಷ್ಟೊಂದು ತಗರಿಕಾಯಿಗಳಿದ್ದಾವೆ ನೋಡಿ, ಹತ್ರದಿಂದ ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ ನೋಡೋಕ್ಕೆ, ಫುಲ್ಲು ಗ್ರೀನರಿ ನೋಡಿ. ನೋಡಿ ಅದೇ ಮನೆ ಕಟ್ತಾ ಇರೋದು ಇನ್ನೂ ಓಪನಿಂಗ್ ಆಗಿಲ್ಲ. ಬೈ ಚಾನ್ಸ್ ಓಪನಿಂಗ್ ಆದರೆ ನಾನು ಆ ವಿಡಿಯೋನು ಸಹ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಇದೆ, ಇನ್ನು ಇದೆ, ಬೇರೆ ಕಡೆ ಹೋಗಬೇಕು ನಮ್ಮದು ಮಾವಿನ ತೋಪೆಲ್ಲ. ಸೊ ಇವಾಗ ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ದೂರ ಆಗುತ್ತೆ ಅಂತ. ಸೊ ಹತ್ರ ಇರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ ಎಂಡ್ವರೆಗೂ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಇಲ್ಲಿ ಎಷ್ಟಿದೆ ಅಂತ.
ನಮ್ಮ ಪ್ರಜ್ಜು ಫ್ರೆಂಡು ರೋಹಿಣಿ ಬರೀಲಿ ನಡುವೆ.
ಇದು ರಾಗಿನೆಲ್ಲ ಕುಯ್ದು ಇದು ಕಣ ಅಂತ ಹೇಳ್ತೀವಿ ನಮ್ಮ ಕಡೆ. ನಿಮ್ಮ ಕಡೆ ಒಂದೊಂದು ರೀತಿ ಒಂದೊಂದು ಥರ ಹೇಳ್ತಾರೆ ಅಲ್ವಾ, ಇದು ನಮ್ಮ ಸೈಡೆಲ್ಲ ಕಣ ಅಂತ ಹೇಳ್ತೀವಿ. ರಾಗಿನ ಕುಯ್ದು ಇಲ್ಲೆಲ್ಲ ಸ್ಟೋರ್ ಮಾಡಿ ಆಮೇಲೆ ರಾಗಿನೆಲ್ಲ ಕೆಲವರು ಮಿಷಿನ್ಗೂ ಕೊಡ್ತಾರೆ. ಇವಾಗೆಲ್ಲ ಮಿಷಿನ್ ಬಂದಿದೆಯಂತೆ, ಮಿಷಿನ್ ಮಾಡಿಸ್ತಾರೆ. ಇಲ್ಲಾಂದರೆ ರಾಗಿನ ಬಡಿದು ಅದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇದು ಮಾಡ್ತಾರೆ, ಸ್ಟೋರ್ ಮಾಡ್ತಾರೆ. ಸೊ ಇದಕ್ಕೆ ಕಣ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಕೆಲವರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಸಹ ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನ. ಹಾಗೆ ನಮ್ಮ ಮನೆಗೆ ಹೋಗೋ ರೋಡಿದು. ಅಲ್ಲಿಂದ ನೋಡಿ ಎಷ್ಟೊಂದು ರಾಗಿನ ಕುಯ್ದುಬಿಟ್ಟು ಸ್ಟೋರ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಲ್ವಾ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಹಾಗೆ ಬರ್ತಾ ಅಲ್ಲಿ ಒಂದು ಟೆಂಪಲ್ ಇದೆ. ಆ ಟೆಂಪಲ್ಲು ಯಲ್ಲಮ್ಮ ಟೆಂಪಲ್ ಅಂತ. ಇದು ಲೆಫ್ಟ್ ಸೈಡ್ ಇದೆಯಲ್ಲ ಅದು ನೋಡಿ, ಈ ಟೆಂಪಲ್ ಯಲ್ಲಮ್ಮ ಟೆಂಪಲ್. ಸೊ ಅದು ಹೋಗೋಕ್ಕಾಗಲಿ.
ಗಾಡಿನ.
ಇವಾಗ ನಾವು ತೋಟದ ಹತ್ರ ಎಲ್ಲ ಹೋಗಿ ಅವರೆಕಾಯಿ ಕಿತ್ಕೊಂಡು ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ವಿ. ನಾವು ಮನೆಗೆ ಹೋಗೋ ರೋಡಲ್ಲಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಗ್ರೀನರಿ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ. ನಮ್ಮ ಪಾಪು ಎತ್ಕೊಂಡಿದ್ದಾನೆ, ನಮ್ಮ ಅತ್ತಿಗೆ ಮಗ. ನೋಡಿ, ರಾಗಿ ಎಲ್ಲ ಆದಮೇಲೆ ಕುಯ್ದಾದ್ಮೇಲೆ ಇದನ್ನು ತಂದು ಈ ಥರ ಎಲ್ಲ ಸ್ಟೋರ್ ಮಾಡ್ತಾರೆ. ಹೋಗ್ತೀನಿ, ಆದರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.